ಗುಹನ ಸಹಾಯದಿಂದ ಗಂಗೆಯನ್ನು ದಾಟಿದ್ದೇವೆ. ಊರನ್ನು ಬಿಟ್ಟ ಕಷ್ಟ ನನ್ನ ಮನಸ್ಸನ್ನಿನ್ನೂ ಬಿಟ್ಟು ಹೋಗಿಲ್ಲವಾದರೂ ದಿನಗಳು ಕಳೆದಂತೆ ಸ್ವಲ್ಪ ಮಟ್ಟಿಗೆ ಮರವೇ ಆಗುವುದು ಸಹಜ. ತಮ್ಮ ಲಕ್ಷ್ಮಣ, ನೋಡಿದೆಯಾ ಗುಹನ ಮುಗ್ಧತೆಯನ್ನು, ಗುಹನ ವ್ಯಕ್ತಿತ್ವವನ್ನು ನೀ ಕಂಡೆಯಲ್ಲ.
ಅಣ್ಣ, ಹಾ, ಪ್ರತಿಯೊಬ್ಬರಲ್ಲಿಯೂ ಕಲಿಯುವಂತಹದ್ದಿದೆ ಎಂಬುದು ನಮಗೆ ಗೊತ್ತಾಗ್ತಾ ಇದೆ.
ಹಾಗಾಗಿ ಈ ಸಂಚಾರವು ನಮಗೆ ಕಲಿಸುವುದಕ್ಕಿಂತ ಕಲಿಯುವ ಪಾಠದ ಪ್ರಯಾಣವೇ ಆಗಲಿ.
ಹಾ ಹಾ
ವೀರನಾದವನು, ಜಿಜ್ಞಾಸುವಾದವನು, ತಿಳಿಯಬೇಕಾದವನು ಸಂಚಾರದ ಮೂಲಕ ವಿಷಯಗಳನ್ನು ಸಂಗ್ರಹಿಸ್ತಾ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಬೇಕಂತೆ.
ಹಾ ಹ್ಮ್ ಹಾ ನಿಜ.
ಗುಹನ ಸಂದರ್ಶನ, ಅವನ ಮಾತುಗಳೇ ನಮಗೆ ಹೊಸ ಸಂಸ್ಕಾರವನ್ನು ನೀಡಿದವು.
ಹ್ಮ್
ನಮ್ಮ ತಂದೆಯವರ ಆತ್ಮೀಯನಾದ ಆತನು ನಮ್ಮನ್ನು ಬೆಳಗಾಗುವುದರೊಳಗೆ ದಾಟಿಸಿದ್ದಾನೆ.
ಹ್ಮ್ ಹಾ ಹೌದು.
ಅವನ ಆತಿಥ್ಯವನ್ನು ನೀವೇ ಸ್ವೀಕರಿಸಿದ ಮಟ್ಟದಲ್ಲಿ ನಾನು ಸ್ವೀಕರಿಸಲಿಲ್ಲವಾದರೂ ನನಗಂತೂ ಪುರಪ್ರವೇಶ ಇಲ್ಲವಲ್ಲ.
ಹಾ ನೀನು ವ್ರತ ವ್ರತಸ್ಥನಾಗಿದ್ದಿ.
ಒಂದು ಸಂತೋಷವನ್ನು ಅದರಲ್ಲಿ ಹೊಂದಿ ಒಟ್ಟಿಗೆ ಆತಂಕ, ಇವರು ಎಲ್ಲಿ ನಮ್ಮನ್ನು ಹಿಂಬಾಲಿಸ್ತಾರೋ ಅಂತ.
ಹಾ ಹ್ಮ್ ಹ್ಮ್
ಹಾಗೆ ಪರಮ ಪಾವನೆಯಾದ ಗಂಗೆಯನ್ನು ದಾಟಿದ್ದೇವೆ.
ಹಾ ಹ್ಮ್
ಭಾರದ್ವಾಜರನ್ನು ಕಂಡು ಅವರಲ್ಲಿ ವಿಷಯವನ್ನು ಮಾತಾಡಿ ಅವರನ್ನು ಸಾಂತ್ವನಗೊಳಿಸಿ, ಅವರೂ ನನಗೆ ಸಾಂತ್ವನವನ್ನು ಹೇಳಿದ್ದಾರೆ. ಚಿತ್ರಕೂಟದ ದಾರಿಯನ್ನು ಹೇಳಿದ್ದಾರೆ.
ದಾರಿಯನ್ನು ತೋರಿಸಿಕೊಟ್ಟಂಥವರೇ ಋಷಿಗಳು.
ಅವರು ಚಿತ್ರಮಯವಾಗಿರುವ ಚಿತ್ರಕೂಟ ನಮ್ಮ ಬದುಕಿನ ಹೊಸ ಚಿತ್ರಕೂಟವೂ ಆಗಲಿ.
ಹಾ ಹ್ಮ್
ಆ ಚಿತ್ರಲೋಕಕ್ಕೆ ಹೊಸತನ್ನು ಕಾಣಿಸಲಿ.
ಹ್ಮ್ ಅಣ್ಣ, ಇಲ್ಲಿ ವಾಸಿಸಬೇಕಂತಾದರೆ ಏನೇನು ವ್ಯವಸ್ಥೆಗಳಾಗಬೇಕು, ವನ್ಯ ವ್ಯವಸ್ಥೆಗಳು ಮಾಡುವವನು ನಾನಿದ್ದೇನೆ, ಏನಾಗಬೇಕು ಹೇಳಿದ್ರಾಯ್ತು.
ಹಾ, ಹೌದು. ಊರಿನಲ್ಲಿ, ನಗರದಲ್ಲಿ ಸುಖ ಜೀವನ ಇರಬಹುದು, ಕಾಡಿನಲ್ಲಿ ಜೀವನದ ಸುಖವೊಂದು ಬೇರೆ ಇದೆ ಅಂತ ಕಂಡುಕೊಳ್ಳುವುದಕ್ಕೆ ನಮಗೆ ಮೊದಲ ಪಾಠವಾಗಬೇಕು.
ಹಾ ಹ್ಮ್ ಹಾ ಹಾ ಹ್ಮ್ ಹ್ಮ್
ಹಾಗಾಗಿ ಪರ್ಣಶಾಲೆಗಳ ನಿರ್ಮಾಣವಾಗಬೇಕು.
ಹಾ ಹ್ಮ್ ಹ್ಮ್
ಚಿತ್ತಶುದ್ಧಿಯಿಂದ ಕಲ್ಮಶವಿಲ್ಲದೆ ವನವಾಸವನ್ನು ಆರಂಭಿಸುವುದಕ್ಕೆ ಸಿದ್ಧತೆಯನ್ನು ಮಾಡುತ್ತಮ್ಮ.
ಆಜ್ಞೆ ಹೇಗಿದೆಯೋ ಹಾಗೆ ಮುಂದುವರಿಯುತ್ತೇನೆ.
ಆ ದಿವಸ ರಾತ್ರಿಯಲ್ಲಿ ಸ್ವಪ್ನವ ಮಾನನಿಧಿ ಭರತ. ಆ ಆ ಆ ಆ ದಿವಸ ರಾತ್ರಿಯಲ್ಲಿ ಸ್ವಪ್ನವ ನಿಧಿ ಬರದಾಗ ಮನದಲ್ಲಿ ಮಾನವಾಧಿಪಗೇನೋ ನಡೆಯಿದು, ಮಾನವಾಧಿಪಗೇನೋ ನಡೆಯಿತು ಕಾಣೇ ನಿಂತು. ಮಾನ ನಿಧಿ ಬರದ ಗಮನದಲ್ಲಿ ಮಾನವಾಧಿಪಗೇನೋ ನಡೆಯಿದು ಕಾಣೆ ನಿಂತು. ಆ ದಿವಸ ರಾತ್ರಿಯಲ್ಲಿ ಸ್ವಪ್ನವ ಮಾನ ನಿಧಿ ಬರತಾಗ
ಅಬ್ಬಾ, ಎಂತಹ ಭಯಾನಕವಾದ ಸ್ವಪ್ನ! ಬೆಳಗಾದ ಮೇಲೂ ಮೈ ನಡುಗುವುದೂ ನಿಲ್ಲಿಲ್ಲ, ಬೆವರು ಹರಿಯುವುದೂ ನಿಲ್ಲಿಲ್ಲ. ಅಂತರಂಗದಲ್ಲಿ ಹುಟ್ಟಿದ ಬೀಭತ್ಸವಾದ ಕಲ್ಪನೆಗಳೇ ನನ್ನನ್ನು ತಿಂದು ಮುಗಿಸ್ತವ ಅಂತ ಕಾಣ್ತದೆ. ಅಯೋಧ್ಯೆಯನ್ನು ಬಿಟ್ಟು ಕೆಲವು ಕಾಲ ಆಗಿ ಹೋಯಿತು. ಮಾವನಾದ ಯುಧಾಜಿತುವಿನ ಜತೆಯಲ್ಲಿ ಕೇಕಯವನ್ನು ಸೇರಿದನು. ಇಲ್ಲಿಯವರೆಗೆ ಸುಖವಾಗಿಯೂ ಆನಂದಮಯವಾಗಿಯೂ ಅನುಭವಿಸ್ತಾ ಇದ್ದ ಬದುಕು ಇವತ್ತಿಗೆ ಮುಗಿದು ಹೋಯಿತೋ ಎಂಬಷ್ಟು ದುಸ್ವಪ್ನಗಳ ಸರಣಿಯೇ ನನ್ನನ್ನು ಕಾಡಿದುವಲ್ಲ ಕಳೆದಿರುಳು. ಪ್ರತಿಯೊಂದು ಜೀವಿಗೂ ಯಾವುದು ಅತ್ಯಂತ ಸುಖಾವಹವೋ ಆ ನಿದ್ರೆಯೊಂದೂ ನನ್ನ ಬಳಿಗೆ ಸೋಕದೆ ಹೋಯ್ತಲ್ಲ. ಕಂಡದ್ದೇನೆ. ಯಾವುದು ಅಶುಭವನ್ನು ಸೂಚಿಸ್ತದೋ, ಯಾವುದು ಅಮಂಗಲಕಾರಕವೆಂದು ನಮ್ಮ ಅಂತರಂಗಕ್ಕೆ ತೋರುತ್ತದೋ ಅಂತಹ ಭೀಕರವಾದ ದೃಶ್ಯಗಳನ್ನೇ ಸ್ವಪ್ನದಲ್ಲಿ ಕಂಡನಲ್ಲ. ಹಬ್ಬ, ನಮ್ಮ ತಂದೆಯವರು ಎತ್ತರವಾದ ಪರ್ವತದ ಗಿರಿಯಿಂದ ಕೊಚ್ಚೆಯ ಹೊಂಡಕ್ಕೆ ಬೀಳುವ ಅಸಹನೀಯವಾದ ದೃಶ್ಯವನ್ನು ಕಂಡೆ. ಅಷ್ಟೇ ಏನು, ಎಳ್ಳನ್ನವನ್ನು ತಿನ್ನುತ್ತಿರುವುದನ್ನು ಕಂಡೆ. ಯಾವಳೋ ಕೆಂಪು ವಸ್ತ್ರವನ್ನು ಧರಿಸಿದ ಹೆಣ್ಣೊಬ್ಬಳು ಪಿಶಾಚಿನಿಯಂತೆ ಅವರನ್ನು ಸೆಳೆದೊಯ್ಯುತ್ತಿರುವುದನ್ನು ಕಂಡೆ. ಕತ್ತೆಗಳು ಹೂಡಿದ ರಥದಲ್ಲಿ ನಮ್ಮಪ್ಪ ದಕ್ಷಿಣಾಭಿಮುಖವಾಗಿ ಸಾಗುತ್ತಿರುವುದನ್ನು ಕಂಡೆ.
ಕಂಡು ಎಚ್ಚರಗೊಂಡಾಗ ಇದೆಲ್ಲ ಸ್ವಪ್ನ ಎಂಬ ಸಮಾಧಾನವನ್ನಾದರೂ ಹೊಂದುವುದಕ್ಕುಂಟೆ.
ಹ್ಮ್
ಮರಳಿ ಕಣ್ಣು ಮುಚ್ಚಿದರೆ ಅದೇ ದೃಶ್ಯಗಳು ಪುನರಾವರ್ತನೆಗೊಂಡು,
ಹ್ಮ್
ಭರತ ಏನೋ ಕೆಟ್ಟದ್ದಾಗಿದೆ, ನೀವು ಊಹಿಸದೇ ಇದ್ದದ್ದು ಸಂಭವಿಸ್ತಾ ಇದೆ, ಅಮಂಗಲಕಾರಕವಾದದ್ದುಂಟಾಗಿದೆ ಅನ್ನುವಂತೆ ನನ್ನನ್ನು ಮತ್ತೆ ಮತ್ತೆ ಬೆದರಿಸುವುದಕ್ಕೆ ತೊಡಗಿತು.
ಹ್ಮ್
ಅಂತರಂಗದಲ್ಲಿ ಹುಟ್ಟಿದ ಈ ಭಯವನ್ನು ನಿವಾರಿಸಿಕೊಳ್ಳುವುದಕ್ಕೆ ದಾರಿಯನ್ನು ಕಾಣದೆ, ಯಾವಾಗ ನಮ್ಮ ವಂಶದ ಮೂಲಪುರುಷನಾದ ಸೂರ್ಯದೇವನ ಉದಯವಾಗುತ್ತದೋ ಈ ನಿರೀಕ್ಷೆಯಲ್ಲಿ ಉಳಿದ ಇರುಳನ್ನು ಎಚ್ಚರದಿಂದಲೇ ಕಳೆದೆ. ಸುಪ್ರಭಾತದ ಹೊತ್ತಿಗೆ ಯಾವತ್ತೂ ಉತ್ಸಾಹವನ್ನು ತುಂಬಿಕೊಂಡು ಹೊಸ ಬೆಳಗನ್ನು ಸ್ವಾಗತಿಸಬೇಕಾಗಿದ್ದ ನಾನು ಭಯಾತಂಕಗಳಿಂದ ಕೂಡಿ ಏನೋ ಕೆಟ್ಟದಾಗಿದೆ ಅನ್ನುವ ನಿರೀಕ್ಷೆಯಿಂದಲೇ ಕಣ್ಣು ಬಿಡುವ ಹಾಗಾಗಿ ಹೋಯ್ತಲ್ಲ. ಎಚ್ಚರವಾಗುವ ಕಾಲಕ್ಕೆ ಅಯೋಧ್ಯೆಯಿಂದ ದೂತರ ಆಗಮನವಾಯಿತು.
ಹ್ಮ್
ಬಂದವರನ್ನು ಕಂಡು ನಮ್ಮವರ ಸಮಾಚಾರವನ್ನು ಕೇಳುವುದಕ್ಕೆ ಉತ್ಸುಕನಾಗಿ ಪ್ರಶ್ನೆ ಮಾಡಿದರೆ ಎಲ್ಲರೂ ಕ್ಷೇಮವಾಗಿಯೇ ಇದ್ದಾರೆ, ಅದೃಷ್ಟಲಕ್ಷ್ಮೀ ನಿನ್ನ ಕೈ ಹಿಡಿಯುವುದಕ್ಕಿದ್ದಾಳೆ, ಸಿದ್ಧನಾಗಿ ಬಾ ಎಂಬ ಗುರುಗಳ ಒಕ್ಕಣೆಯನ್ನು ಆಡಿದರು.
ಹ್ಮ್
ಯಾವ ಪ್ರಶ್ನೆಗೂ ಸಮಂಜಸವಾದ ಉತ್ತರ ಇಲ್ಲ. ಶೀಘ್ರಾತಿ ಶೀಘ್ರವಾಗಿ ಪಯಣ ಸನ್ನದ್ಧನಾಗು ಎಂಬುದಷ್ಟೇ ಅವರ ಸೂಚನೆ. ಗುರುಗಳ ನಿರೂಪ ಅಯೋಧ್ಯೆಗೆ ಕೂಡಲೇ ಬರತಕ್ಕದ್ದು, ನೀನು ಮಾಡಬೇಕಾದ ಕರ್ತವ್ಯ ನಿನ್ನನ್ನು ಕಾದಿದೆ.
ಹ್ಮ್
ದಶರಥ ಭೂಪತಿಗೆ ಎರಡನೆಯ ಮಗ ನಾನು. ನಾ ಮಾಡಬೇಕಾದ ಕರ್ತವ್ಯ ಎಂಬುದು ಪ್ರತ್ಯೇಕವಾಗಿ ಒಂದುಂಟೆ. ಹಾಗೆ ಅಂತ ಕೇಳಿದರೆ ಉತ್ತರಿಸಲಿಲ್ಲ. ಕ್ರಮಾಗತವಾಗಿ ತಂದೆ ತಾತನಿಂದಲೂ ಮಾವನಿಂದಲೂ ಬೀಳ್ಕೊಂಡು
ಹ್ಮ್
ಬಂದ ದೂತರು ಸೂಚಿಸಿದಂತೆ ಶೀಘ್ರಗಾಮಿಗಳಾದಂತಹ ಕುದುರೆಗಳನ್ನು ಹೂಡಿದ ರಥವನ್ನೇರಿ ತಮ್ಮ ಶತ್ರುಘ್ನನೊಂದಿಗೆ ಅಯೋಧ್ಯೆಯತ್ತ ಮುಖ ಮಾಡಿದೆ.
ಹ
ತೀವ್ರವಾದ ವೇಗದಿಂದ ಬಳಲಿದ ಕುದುರೆಗಳನ್ನು ಮಾರ್ಗ ಮಧ್ಯದಲ್ಲಿ ಬದಲಿಸುತ್ತಾ ಅನೇಕ ನದಿ ನದಗಳನ್ನು ದಾಟಿ ಪ್ರಸ್ಥಭೂಮಿಯನ್ನು ಕ್ರಮಿಸಿ ಪರ್ವತಗಳನ್ನೇರಿ ಇಳಿದು ಅನೇಕ ದೇಶಗಳನ್ನು ದಾಟುತ್ತಾ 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 ಸರಯೂ ನದಿಯವರೆಗೆ ಬಂದೆ.
ಹ್ಮ್ ಹ್ಮ್
ಒಂದೇ ಒಂದು ಕ್ಷಣವಾದರೂ ನನ್ನ ಅಂತರಂಗ ಸಮಾಧಾನವನ್ನು ಹೊಂದಿದ್ದಿಲ್ಲ, ನನಗೆ ನೆಮ್ಮದಿ ಕಾಣಿಸಿದ್ದಿಲ್ಲ.
ಹ್ಮ್
ಏನೋ ಕೆಟ್ಟದ್ದಾಗಿದೆ, ಏನೋ ಕೆಟ್ಟದ್ದಾಗಿದೆ. ಇದನ್ನೇ ಯೋಚಿಸುತ್ತಾ ಯೋಚಿಸುತ್ತಾ ಮುಂದೆ ಬಂದರೆ ಅಯೋಧ್ಯಾಪುರವನ್ನು ಪ್ರವೇಶ ಮಾಡ್ತೇನೆ. ಮಹಾದ್ವಾರದಲ್ಲಿ ನಿಂತು ನೋಡಿದರೆ ಏನಿದು ಏನಿದು ವಿಪರೀತ.
ಬಂದನು ಭರತನ ಗೆಳವಿ ಓದುತ್ತಲೇ ಆ ಬಂದನು ಬರದ ಆ ಕೆಳದಿ ಓದುತ್ತ ಇದರಂದವೇನೆಂದು ಕೇಳಿದನು. ಓದುತ್ತಲಿದರಂದವೇನೆಂದು ಕೇಳಿದನು. ಬಂದನು ಬರದನ ಕೆಳದಿ ಓದುವಲಿದರಂದವೇನೆಂದು ಕೇಳಿದನು. ಬಂದನು ಬರದನ ಕೆಡದಿ ಓದುದಲಿರಂದವೇನೆಂದು ಕೇಳಿದನು. ಬಂದನು ಬರದ ಆ ಕೆಡದಿ ಓದುದಲ್ಲಿದ್ದರಂದವೇನೆಂದು ಕೇಳಿದನು. ಆ
ಏನು ವಿಪರೀತವಿದು! ಇಲ್ಲಿಯವರೆಗೆ ದರ್ಶನ ಮಾತ್ರದಿಂದಲೇ ನಮ್ಮ ಅಂತರಂಗದಲ್ಲಿ ಆನಂದವನ್ನು ಉಕ್ಕಿಸುತ್ತಿದ್ದಂತಹ ಈ ಪುರ ಈ ಹೊತ್ತು ಕಳಾಹೀನವಾಗಿ ಹೋಗಿದೆ. ಸುಮಂಗಲೆಯೊಬ್ಬಳ ಸಲ್ಲಕ್ಷಣಗಳನ್ನೆಲ್ಲ ಒಳಗೊಂಡು ಕಂಗೊಳಿಸುತ್ತಿದ್ದಂತಹ ಸಾಧ್ವಿಯು ಇದ್ದಕ್ಕಿದ್ದಂತೆ ವೈಧವ್ಯವನ್ನ ಅಂತಂತೆ ಈ ನಮ್ಮ ಅಯೋಧ್ಯೆಗೇನಾಗಿ ಹೋಯಿತು? ರಾಮಚಂದ್ರನ ಸೀಮೆ, ದಶರಥ ಭೂಪತಿಗಳ ತೇಜೋಧಾಮ, ಈ ಅಯೋಧ್ಯೆ ಯಾಕೆ ಹೀಗೆ ಸ್ಮಶಾನ ಸತ್? ಯಾವುದೋ ಒಂದು ಮಹತ್ತರವಾದ ಮಂಗಲೋತ್ಸವಕ್ಕೆ ನಡೆಸಿದ ಸಿದ್ಧತೆಗಳು ಕಾಣಿಸ್ತವೆ. ತೋರಣಗಳ ಎಲೆಗಳೆಲ್ಲ ಬಾಡಿ ಹೋಗಿದ್ದಾವೆ, ಹಾಕಿದ ರಂಗೋಲಿಗಳು ಅಳಿಸಿ ಹೋಗಿದ್ದಾವೆ. ಸದಾ ಕಾಲ ಜನಸಂದಣಿಯಿಂದ ಕೂಡಿದ್ದ ಅಯೋಧ್ಯೆಯ ಬೀದಿಗಳೆಲ್ಲ ನಿರ್ಮಾನುಷವಾಗಿದೆ. ಯಾಕೆ ಹೀಗೆ, ಯಾಕೆ ಹೀಗೆ? ಯಾರಲ್ಲಿ ಕೇಳೋಣ? ನಾ ಕಂಡ ಸ್ವಪ್ನದಲ್ಲಿ ಯಾವ ಭಯವೂ ನನ್ನ ಅಂತರಂಗದಲ್ಲಿ ಮನೆ ಮಾಡುವ ದೃಶ್ಯಗಳಿದ್ದುವೋ ಆ ದೃಶ್ಯವನ್ನೇ ಮತ್ತೆ ಮತ್ತೆ ನೋಡುವ ಹಾಗಾಗಿ ಹೋಯಿತೆ ನನ್ನ ಬದುಕಿನಲ್ಲಿ. ಮಹಾಭಾಗ್ಯಶಾಲಿಗಳು ನಾವು ಅಂತ ಹೆಮ್ಮೆಯಿಂದ ಎದೆ ಉಬ್ಬಿಸುತ್ತಿದ್ದ ನಮಗೆ ಇದೇನು ವಿಪರೀತವನ್ನು ಕಾಣುವ ಸ್ಥಿತಿ ಒದಗಿ ಬಂತು. ತಮ್ಮ ಶತ್ರುಘ್ನ, ನಮ್ಮ ಯಾವ ಪ್ರಶ್ನೆಗಳಿಗೂ ಉತ್ತರವನ್ನು ನಾವು ಪಡೆಯುವ ಹಾಗಿಲ್ಲ. ಯಾರೂ ನಮ್ಮ ಪ್ರಶ್ನೆಗಳನ್ನು ಉತ್ತರಿಸುವಲ್ಲಿ ಆಸಕ್ತಿಯನ್ನೂ ತೋರಿಸುತ್ತಲಿಲ್ಲ. ನಮ್ಮ ಕುರಿತಾಗಿ ಯಾವುದೋ ಒಂದು ತಿರಸ್ಕಾರದ ಭಾವವೇ ಕಾಣುತ್ತದೆಯೇ ಜನರ ಮುಖದಲ್ಲಿ.
ಅಯೋಧ್ಯೆಯ ನಾಲ್ಕು ಮಂದಿ ಕುಮಾರರೂ ಅಯೋಧ್ಯೆಯ ಭಾಗ್ಯ ಸ್ತಂಭಗಳು ಅಂತ ಕರೆಯುತ್ತಿದ್ದಂತಹ ಈ ಪ್ರಜೆಗಳೇ ಈ ಹೊತ್ತು ನಮ್ಮನ್ನು ಹೊರಗಿಟ್ರೆ ಅದಾವ ಕಾಣದೇ ಇದ್ದ ಅಸ್ಪೃಶ್ಯತೆಯೊಂದು ನಮ್ಮನ್ನು ಆಕ್ರಮಿಸಿತು. ತಿಳಿಬೇಕಲ್ಲ, ತಿಳಿಬೇಕಲ್ಲ. ನಮ್ಮ ಈ ಕಳವಳಕ್ಕೊಂದು ಉತ್ತರವು ಯಾರ ಮುಖದಿಂದ ಸಿದ್ಧಿಸಿತು? ಹೌದು, ಕಳುಹಿ ಕೊಟ್ಟವರು ಆಚಾರ್ಯ ವಸಿಷ್ಠರು. ಗುರು ನಿರೂಪವನ್ನೋದಿಯೇ ಬಂದವನು ತಾನೆ. ಮತ್ತವರಲ್ಲಿ ಇವರಲ್ಲಿ ಉತ್ತರವನ್ನು ಹುಡುಕುವುದಕ್ಕಿಲ್ಲ. ನೇರವಾಗಿ ಆಚಾರ್ಯ ವಸಿಷ್ಠರ ಸಮ್ಮುಖವನ್ನು ಸೇರಿ ಅವರಿಂದಲೇ ನಮ್ಮ ಇಲ್ಲಿಯವರೆಗೆ ಉತ್ತರ ಸಿಗದೇ ಇದ್ದ ಪ್ರಶ್ನೆಗಳಿಗೆ ಉತ್ತರವನ್ನು ನಿರೀಕ್ಷಿಸೋಣ. ಆದ್ದರಿಂದ ಎಲ್ಲಿ ಎಲ್ಲಿ ಗುರುಗಳಿದ್ದಾರೆ? ಗುರುವರೇಣ್ಯ
ಭರತಕುಮಾರ,
ದಾಶರಥಿ ಭರತ, ಇದು ಪಾದ ಪದ್ಮಗಳಿಗೆ ನಮಸ್ಕರಿಸ್ತಾ ಇದ್ದೇನೆ ಸ್ವಾಮಿ.
ಶ್ರೇಯೋಸ್ತು.
ಆಗಲಿ
ಕುಮಾರ.
ಸ್ವಾಮಿನ್.
ಪ್ರಯಾಣ ಸುಖಕರವಾಯಿತೆ?
ಪ್ರಯಾಣ ಸುಖವೋ ಕಷ್ಟವೋ ತಿಳಿಯಲಾರದಷ್ಟು ಅಂತರಂಗ ಕಳವಳಿಸಿ ಹೋಗಿತ್ತು ಗುರುಗಳೇ.
ಆದರೂ ಕೂಡ ಸಪ್ತರಾತ್ರಿಯಲ್ಲಿ ಇಲ್ಲಿಗೆ ಬಂದು ತಲುಪಿದ್ದಿ.
ನಿಜ.
ವಿಶ್ರಾಂತಿಯನ್ನು ಪಡೆಯುವುದಕ್ಕೆ ಸಮಯವಿಲ್ಲದಿದ್ದರೂ ಅನಿವಾರ್ಯವಾಗಿ ಕೆಲವೊಂದಷ್ಟು ವಿಚಾರಗಳನ್ನು ಹೇಳುವುದಕ್ಕೋಸ್ಕರವೇ ವಸಿಷ್ಠ ಮುದ್ರಿತವಾದಂತಹ ಓಲೆಯನ್ನೇ ಕಳುಹಿಸಿದವನಿದ್ದೇನೆ ನಾನು.
ಸಹಜವಾದ ಸ್ಥಿತಿ ಅದಲ್ಲ.
ಹ್ಮ್ ಹ್ಮ್
ಆದರೂ ವಿಶೇಷವಾದ ಪ್ರಕರಣವೋ ಎಂಬಂತೆ ಭರತಕುಮಾರ ಶೀಘ್ರಾತಿ ಶೀಘ್ರವಾಗಿ ಅಯೋಧ್ಯೆಯನ್ನು ಸೇರತಕ್ಕದ್ದು.
ಹ್ಮ್ ಹ್ಮ್
ತಮ್ಮ ಈ ಒಕ್ಕಣೆಯನ್ನು ಓದಿ ಧಾವಿಸಿ ಬಂದಿದ್ದೇನೆ ಗುರುಗಳೇ.
ಹ್ಮ್ ಸಾವಧಾನ ಚಿತ್ತದಿಂದ ಕೇಳಬೇಕು ನೀನು.
ಆದರೆ ಇಲ್ಲಿಯ ಸನ್ನಿವೇಶವನ್ನು ನೋಡಿದರೆ ನನ್ನ ಸಮಾಧಾನವೆಲ್ಲ ಕದಡಿ ಹೋಗಿದೆ ಸ್ವಾಮಿ, ಕದಡಿ ಹೋಗಿದೆ ಸ್ವಾಮಿನ್.
ಹ್ಮ್ ಕುಮಾರ.
ವಾದುಳಿಯದೆ ಮುನಿ.